ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಾನು ಹೋಗಿರುವಂಥ ಸ್ಥಳ ಹೆಸರುಘಟ್ಟ ಕೆರೆ ಮತ್ತು ಶ್ರೀ ದುರ್ಗಾಂಬ ದೇವಸ್ಥಾನ ಹೆಸರುಘಟ್ಟ. ಇಲ್ಲಿ ಮೆಟ್ಟಿಲುಗಳನ್ನು ಹತ್ಕೊಂಡು ಹೋದರೆ ಮೊದಲು ಸಿಗುವುದೇ ಹೆಸರುಘಟ್ಟ ಕೆರೆಯ ವಿಹಂಗಮ ನೋಟ. ಅತಿ ಪುರಾತನ ಹಾಗೂ ಅತಿ ಸುಂದರವಾದಂತಹ ಹೆಸರುಘಟ್ಟ ಕೆರೆಯನ್ನು ನೋಡ್ತಾ ಇದ್ದೀರಾ. ಇಲ್ಲಿ ಕೂತ್ಕೊಂಡು ವಿಶ್ರಾಂತಿಯನ್ನು ಕೂಡ ಪಡೆಯೋಕೆ ಜಾಗ ಮಾಡಿಕೊಟ್ಟಿದ್ದಾರೆ. ಈ ಕೆರೆಯನ್ನು ಸುಮಾರು ಕ್ರಿಸ್ತಶಕ 1532ರಲ್ಲಿ ನಿರ್ಮಾಣ ಮಾಡಲಾಯಿತು ಎಂದು ಹೇಳಲಾಗುತ್ತದೆ. ಈ ಕೆರೆಯನ್ನು ಅರ್ಕಾವತಿ ನದಿಯ ಹರಿವಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. 1894ರಲ್ಲಿ ಬೆಂಗಳೂರಿಗೆ ನೀರನ್ನು ಸರಬರಾಜು ಮಾಡಲಾಗುತ್ತಿತ್ತು ಎಂದು ಹೇಳಲಾಗುತ್ತದೆ. ಇದರ ಬಗೆಗಿನ ಒಂದು ಬೋರ್ಡನ್ನು ಸಹ ಹಾಕಿದ್ದಾರೆ. ಇದರಲ್ಲಿ ಎಲ್ಲ ವಿವರವನ್ನು ಬರೆದಿದ್ದಾರೆ. ನೋಡ್ತಾ ಇದ್ದೀರಾ ನೀವು. ಹಾಗೆ ದೇವಸ್ಥಾನದ ಕಡೆ ಬಂದರೆ ತುಂಬ ಸುಂದರವಾಗಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಬನ್ನಿ ದೇವಸ್ಥಾನಗಳಿಗೆ ಹೋಗೋಣ. ಇಲ್ಲಿ ಭಕ್ತಾದಿಗಳು ತಮ್ಮ ಕೈಯಾರೆ ಪೂಜೆ ಮಾಡಬಹುದಾಗಿದ್ದು, ಯಾವುದೇ ಜಾತಿ ತಾರತಮ್ಯವಿಲ್ಲದೆ ಪೂಜೆ ಸಲ್ಲಿಸಬಹುದಾಗಿದೆ. ಹಾಗೆ ತಾಯಿಯ ಅಲಂಕಾರಕ್ಕೆ ಬಂದರೆ ಇವತ್ತಿನ ದಿವಸ ಅರ್ಧನಾರೀಶ್ವರನ ಅಲಂಕಾರವನ್ನು ಮಾಡಿದ್ದಾರೆ. ಎಷ್ಟು ಸುಂದರವಾಗಿದೆ ನೋಡ್ತಾ ಇರ್ಬೋದು ನೀವು. ಬಹಳ ಸುಂದರವಾಗಿ ಅಲಂಕಾರವನ್ನು ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಸುಂದರವಾಗಿ ಕಾಣಿಸ್ತಿದ್ದಾಳೆ ತಾಯಿ ಅಂದರೆ.
ಹಾಗೆ ಬೆಂಗಳೂರಿಗೆ ನೀರುಣಿಸುತ್ತಿದ್ದ ಕಾಲುವೆಯನ್ನು ನಾನು ಈಗ ತೋರಿಸ್ತೀನಿ, ಬನ್ನಿ ಅದರ ಕಡೆ ಹೋಗೋಣ. ಈಗ ನೋಡ್ತಿರ್ತೀರ ನೀವು, ಇದು ಬೆಂಗಳೂರಿಗೆ ನೀರುಣಿಸುತ್ತಿದ್ದ ಒಂದು ಕಾಲುವೆ. ಇದು ಅಳಿವಿನ ಅಂಚಿಗೆ ಒಳಗಾಗಿದೆ, ಎಲ್ಲ ಶಿಥಿಲಾವಸ್ಥೆಯನ್ನು ತಲುಪಿದೆ. ಇದರ ಬಗ್ಗೆ ಸರ್ಕಾರ ಒಂದು ಅಚ್ಚುಕಟ್ಟು ಮಾಡಿಸುವ ಕಾರ್ಯವನ್ನು ಕೈಗೊಂಡ್ರೆ ಇದನ್ನು ಉಳಿಸ್ಕೊಳ್ಬೋದಾಗಿದೆ. ನೋಡ್ತಾ ಇದ್ದೀರಾ ನೀವು, ಎಲ್ಲ ಗಿಡ ಬೆಳ್ಕೊಂಡು ఏ ಥರ ಆಗಿದೆ ಅಂತ. ಇವತ್ತಿನ ವಿಡಿಯೋ ಇಷ್ಟೇ friends. Okay, bye, thanks for watching. ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.